Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ಗಣಪತಿಗೆ ಪೂಜಿಸುವಂಥ ಅತ್ಯದ್ಭುತವಾದ ದಿನ. ನಮ್ಮ ಕೆಲಸಗಳು ಯಾವುದೇ ಆಗಿರಬಹುದು, ಅರ್ಧಕ್ಕೆ ನಿಂತೋಗಿದ್ರೆ ಆ ಕೆಲಸಗಳೆಲ್ಲವೂ ಕೂಡ ಪೂರ್ತಿ ಆಗಬೇಕು. ನಮ್ಮ ಮನಸ್ಸಲ್ಲಿರುವ ಕನಸುಗಳು, ಕೋರಿಕೆಗಳು ಈಡೇರಬೇಕು. ಆ ಕನಸನ್ನು ನನಸು ಮಾಡ್ಕೊಳ್ಬೇಕು ಅಂತ ತುಂಬ ಜನ ಆಸೆ ಪಡ್ತಾ ಇರ್ತಾರೆ. ಅಂತಹವರು ಈ ಕೆಲಸವನ್ನು ಮಾಡ್ಕೊಳ್ಳಿ. ಏಕೆಂದರೆ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಪ್ರತಿಯೊಂದು ಕೂಡ ನಮ್ಮ ಮನೆ ಒಳಗಡೆ ಪ್ರವೇಶ ಆಗಬೇಕು ಅಂದರೆ ನಮ್ಮ ಮನೆಯ ಬಾಗಿಲಲ್ಲೇ ಪ್ರವೇಶ ಆಗಬೇಕು. ಅದಕ್ಕೋಸ್ಕರ ಮನೆಯ ಬಾಗಿಲತ್ರ ಯಾರು ಜಾಸ್ತಿ ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಅವ್ರ ಮನೆಯಲ್ಲಿ ಸದಾ ಕಾಲ ದುಡ್ಡು ಜಾಸ್ತಿ ಇರುತ್ತೆ, ಐಶ್ವರ್ಯವಂತರಾಗ್ತಾರೆ, ಅಭಿವೃದ್ಧಿ ಅನ್ನೋದು ಬರುತ್ತೆ, ಅವರ ಆಸೆಗಳು ಈಡೇರುತ್ತೆ, ತುಂಬ ನೆಮ್ಮದಿಯ ಜೀವನ ನಡೆಸ್ತಾರೆ. ನೆಗೆಟಿವ್ ವೈಬ್ಸ್ ಅನ್ನೋದು ದೂರ ಇರುತ್ತೆ ಅವರಿಂದ, ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ಕೆಲಸಗಳಲ್ಲಿ ಯಾವಾಗಲೂ ಅಷ್ಟೇ ನಿರಂತರವಾಗಿ ಅವರು ಅಭಿವೃದ್ಧಿಯನ್ನು ಕಾಣ್ತಾ ಇರ್ತಾರೆ, ನೀವು ನೋಡಬಹುದು. ಅದಕ್ಕೋಸ್ಕರನೇ ಹೊಸ್ಲು ಅನ್ನೋದು ತುಂಬಾ ಪ್ರಾಧಾನ್ಯವಾಗಿ ನಾವು ತಗೊಳ್ತೀವಿ. ಆದರೆ ಪಾಶ್ಚಿಮಾತ್ಯ ದೇಶಗಳಲ್ಲೆಲ್ಲ ಆ ಹೊಸ್ಲು ಅನ್ನೋದು ಇಟ್ಕೊಂಡಿರೋದಿಲ್ಲ. ಈಗ ನಮ್ಮ ಭಾರತದಲ್ಲೂ ಕೂಡ ಆ ಥರ ವ್ಯವಸ್ಥೆಯನ್ನು ಸಾಕಷ್ಟು ಜನ ಮಾಡ್ಕೊಂಡು ಬಿಟ್ಟಿದ್ದಾರೆ. ಹೊಸ್ಲು ಇಲ್ಲದ ಮನೆ ನಿಜವಾಗ್ಲೂ ಅದು ನಮಗೆ ಒಂದು ದೈವಿಕ ಭಾವ ಅನ್ನೋದು ಇರೋದಿಲ್ಲ. ಯಾವಾಗಲೂ ಹೊಸ್ಲು ಅನ್ನೋದು ಲಕ್ಷ್ಮೀನಾರಾಯಣ ನೆಲೆಸಿರುವಂಥದ್ದು, ಸಂಧ್ಯಾಕಾಲದಲ್ಲಿ ಭೂಲೋಕಕ್ಕೆ ಬರುವಂಥದ್ದಾಗುತ್ತೆ. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಲಕ್ಷ್ಮೀದೇವಿ ನೋಡ್ತಾಳೆ, ಯಾರು ಯಾವ ರೀತಿ ಇಟ್ಕೊಂಡಿದ್ದಾರೆ ಅನ್ನೋದು. ಅದಕ್ಕೆ ನರಸಿಂಹ ಅವತಾರ ತಾಳ್ದಾಗ ಸ್ವಾಮಿ ವಿಷ್ಣು ಆ ಒಂದು ಹೊಸ್ಲ ಮೇಲೆ ಸಂಹಾರ ಮಾಡುವಂಥದ್ದಿರುತ್ತೆ. ಅದ್ರ ಬಗ್ಗೆ ಕೂಡ ಇನ್ನೊಂದು ವಿಡಿಯೋವಿನಲ್ಲಿ ತಿಳಿಸ್ತೀನಿ. ಅದಕ್ಕೆ ಹೊಸ್ಲನ್ನು ತುಳಿಬಾರ್ದು, ಹೊಸ್ಲ ಮೇಲೆ ಮಲ್ಕೊಳ್ಬಾರ್ದು. ಹಾಗೆ ನಾವು ಮನೆ ಒಳಗಡೆ ಒಬ್ಬರು ನಿಂತ್ಕೊಂಡು ಮನೆಯ ಹೊರಗೆ ಒಬ್ಬರು ನಿಂತ್ಕೊಂಡು ಏನಾದರೂ ಕೊಡೋದು ತಗೊಳ್ಳೋದಾಗಲಿ ಮಾಡೋದಿಲ್ಲ. ತುಂಬ ಸೂಕ್ಷ್ಮವಾದಂಥ ವಿಚಾರಗಳು ಇದೆಲ್ಲವೂ ಹಿರಿಯರು ತುಂಬ ತಿಳಿಸ್ಕೊಡ್ತಾರೆ, ನೀವು ನೋಡಬಹುದು. ಯಾವಾಗಲೂ ಅಷ್ಟೇ ಹೊಸ್ಲನ್ನು ತುಳಿಬೇಡಿ, ಒಂಟಿ ಕಾಲಲ್ಲಿ ನಿಂತ್ಕೊಳ್ಬೇಡಿ ಅಂತೆಲ್ಲ ಹೇಳ್ತಾರೆ ನೋಡಿ. ಅದಕ್ಕೆ ಹೊಸ್ಲು ಅನ್ನೋದು ಯಾವಾಗಲೂ ಅಷ್ಟೇ ನಮ್ಮ ಶ್ರೇಯಸ್ಸು, ನಮ್ಮ ಅಭಿವೃದ್ಧಿ, ನಮ್ಮ ಯಶಸ್ಸು ಎಲ್ಲವನ್ನು ಕೂಡ ಸೂಚನೆ ಕೊಡುತ್ತೆ. ಅದಕ್ಕೋಸ್ಕರ ಈ ಹೊಸ್ಲತ್ರ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸದಾ ಕಾಲ ನಾವು ನೆಮ್ಮದಿಯಾಗಿ ಇರ್ತೀವಿ. ಈ ಕಾಲದಲ್ಲಿ ಎಷ್ಟು ದುಡಿತಾ ಇದ್ದರೂ ಕೂಡ ಮತ್ತೆ ನಾವು ಆ ನೆಮ್ಮದಿ ಇಲ್ಲದ ಜೀವನದ ಕಡೆನೇ ಇರ್ತೀವಿ. ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಅದೆಲ್ಲವೂ ಕೂಡ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ, ನಾವು ನಡ್ಕೊಳ್ತಾ ಇರುವಂಥ ಆಚಾರ ವಿಚಾರಗಳು ಎಲ್ಲವೂ ಕೂಡ ಅದರ ಎಫೆಕ್ಟು ಅನ್ನೋದು ಬೀರುತ್ತೆ. ಅದಕ್ಕೆ ಈ ಪರಿಹಾರಗಳನ್ನು ನಾವು ಆಗಾಗ ಮಾಡ್ಕೊಳ್ತಾನೆ ಇರಬೇಕು ಸ್ನೇಹಿತರೆ. ಅದನ್ನು ಯಾವ ಥರ ನೀವು ಯಾವುದೇ ಎಲೆಯನ್ನು ತಗೊಳ್ಳಿ, ಅರಳಿ ಎಲೆ ತಗೊಳ್ಳಿ, ವೀಳ್ಯದ ಎಲೆಯನ್ನು ತಗೊಳ್ಳಿ, ಇಲ್ಲಾಂದರೆ ದಾಸವಾಳದ ಎಲೆಯನ್ನು ತಗೊಳ್ಳಿ, ನಿಮ್ಮಿಷ್ಟ, ನಿಮಗೆ ಯಾವುದು ಅವೈಲೇಬಲ್ ಇರುತ್ತೋ ಆ ಎಲೆಯನ್ನು ತಗೊಂಡಿದ್ದೆ ನೀವು ಸ್ವಲ್ಪ ಉಪ್ಪು ಅನ್ನೋದು ಯಾವಾಗಲೂ ಹಿರಿಯರ ಕಾಲದಿಂದಲೂ ಕೂಡ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ದೃಷ್ಟಿದೋಷಗಳನ್ನು ತೆಗೆಯೋದಕ್ಕೆ ತುಂಬ ಪ್ರಾಧಾನ್ಯವಾಗಿ ತಗೊಳ್ತಾರೆ. ಅದಕ್ಕೆ ಒಂದು ಇಡೀ ಉಪ್ಪನ್ನು ತಗೊಳ್ಳಿ, ಸ್ವಲ್ಪ ನೀವು ಅರಿಶಿನ, ಕುಂಕುಮ, ಬ್ಲ್ಯಾಕ್ ಪೆಪ್ಪರ್, ಕರಿಮೆಣಸು ಅಂತ ಹೇಳ್ತೀವಲ್ವ, ಕರಿಮೆಣಸು, ಹಾಗೆ ಸ್ವಲ್ಪ ಸಾಸಿವೆಯನ್ನು ತಗೊಳ್ಳಿ. ಸಾಸಿವೆ ಅನ್ನೋದು ಕೂಡ ಇದರಲ್ಲಿ ನೋಡಿ ನೀವು ಎಲ್ಲ ವಸ್ತುಗಳು ಕೂಡ ನಮಗಿರುವಂಥ ಕೆಟ್ಟ ಏನೇ ಒಂದು ಸಮಸ್ಯೆಗಳು ಆಗ್ತಾಯಿದ್ರು ಅದನ್ನು ತೆಗೆದು ಬಿಸಾಕೋದಕ್ಕೆ, ಆ ನೆಗೆಟಿವನ್ನು ಓಡಿಸೋದಕ್ಕೆ ಶಕ್ತಿ ಹೊಂದಿರುವಂಥ ವಸ್ತುಗಳನ್ನೇ ನಾವಿಲ್ಲಿ ಬಳಸ್ತಾ ಇದ್ದೀವಿ. ಅರಿಶಿಣ ಕುಂಕುಮ ಅನ್ನೋದು ಯಾವಾಗಲೂ ಮಂಗಳಕರವಾಗಿರುವಂಥದ್ದು, ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಶುಭ ಸೂಚನೆ ಕೊಡುವಂಥದ್ದು, ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ನಮಗೆ ಉತ್ತಮವಾದ ಜೀವನ ನಡೆಸೋದಕ್ಕೆ ಈ ವಸ್ತುಗಳೆಲ್ಲವೂ ಕೂಡ ಸಹಾಯಕ್ಕೆ ಬರುತ್ತೆ. ಇವುಗಳನ್ನೆಲ್ಲ ನೀವು ಆ ಎಲೆಯ ಮೇಲೆ ಇಡಬೇಕಾಗುತ್ತೆ. ಇಟ್ಬಿಟ್ಟು ಒಂದು ಪ್ಲೇಟ್ ಆದರೂ ಇಡಿ ನೀವು, ಚಿಕ್ಕದು ಯಾವುದಾದ್ರೂ ಪ್ಲೇಟ್ ಇಡಬಹುದು, ತೊಂದರೆ ಇಲ್ಲ. ಎಡಗಡೆ ಇಡಬೇಕಾ ಬಲಗಡೆ ಇಡಬೇಕಾ ಅಂತೆಲ್ಲ ತುಂಬ ಡೀಪಾಗಿ ಹೋಗಬೇಡಿ ಸ್ನೇಹಿತರೆ. ನಿಮಗೆ ಎರಡೂ ಕಡೆ ಕೂಡ ಅಷ್ಟೇ ಶ್ರೇಯಸ್ಕರವಾಗಿರುತ್ತೆ. ಯಾವ ಕಡೆ ನಿಮಗೆ ತೋಚುತ್ತೆ ಅಥವಾ ಕಂಫರ್ಟಬಲ್ ಇರುತ್ತೆ ನೋಡಿ, ನಿಮ್ಮ ಮನೆಯ ವ್ಯವಸ್ಥೆ ಯಾವ ಥರ ಇರುತ್ತೆ ನೋಡಿಕೊಂಡು ಮಾಡ್ಕೊಳ್ಳಿ. ಯಾವ ಕಡೆ ಇಟ್ಟರೂ ಕೂಡ ನಮಗೆ ಶುಭದಾಯಕವಾಗೇ ಇರುತ್ತೆ, ಒಳ್ಳೆಯದು ಕೂಡ ಆಗುತ್ತೆ ಅಂತ ಹೇಳ್ತೀನಿ. ಇದನ್ನು ಸಂಜೆ ಇಡಬೇಕಾಗುತ್ತೆ. ಸಂಜೆ ನೀವು 6 ಗಂಟೆಯ ಮೇಲೆ ಇದನ್ನು ಮಾಡ್ಕೊಳ್ಬೇಕು. ಯಾವಾಗಲೂ ಸಂಧ್ಯಾಕಾಲದಲ್ಲಿ ಲಕ್ಷ್ಮೀದೇವಿ ಗೋಧೂಳಿ ಸಮಯ ಅಂತ ಹೇಳಿದೆ ಅಲ್ವಾ, ಗೋವುಗಳು ಬರುವಂಥ ಸಮಯದಲ್ಲಿ ಮಹಾಲಕ್ಷ್ಮಿ ಬರ್ತಾಳೆ ಮನೆಗೆ. ನಮ್ಮ ಮನೆಗೆ ಸಿರಿ ಸಂಪತ್ತನ್ನು ತಾಯಿ ತಗೊಂಡು ಬರ್ತಾಳೆ. ಅದಕ್ಕೆ ಈ ಪರಿಹಾರವನ್ನು ನೀವು ಸಂಧ್ಯಾಕಾಲದಲ್ಲೇ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ತುಂಬ ಜನಕ್ಕೆ ಮನೆಯ ಹೊಸ್ಲತ್ರ ನಾವು ಇದನ್ನೆಲ್ಲ ಇಟ್ಕೊಳ್ಳೋದಕ್ಕೆ, ಅಂದರೆ ಹೊರಗಡೆ ಇಟ್ಕೊಳ್ಳೋದಕ್ಕೆ ಬೇರೆಯವ್ರು ನೋಡಿ ಕೇಳ್ತಾರೆ, ಈ ಥರ ಎಲ್ಲ ಸಂಕೋಚ ಇರುತ್ತೆ ಕೆಲವೊಬ್ರಿಗೆ. ಆ ಥರ ಇರುವಂಥವರಾದರೆ ನಿಮ್ಮ ಮನೆಯ ಒಳಗಡೆ ಕೂಡ ಇದನ್ನು ಇಡಬಹುದು, ತೊಂದರೆ ಇಲ್ಲ. ಯಾಕೆ ಇದು ಅಷ್ಟು ಮುಖ್ಯ ಪ್ರಾಧಾನ್ಯವಾಗಿ ಅಂತ ಹೇಳಿದ್ರೆ, ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದು ನಮ್ಮ ಮನೆ ಒಳಗಡೆ ಪ್ರವೇಶ ಆಗೋದು ಬಾಗಿಲಿಂದನೇ. ಅದಕ್ಕೋಸ್ಕರ ಬಾಗ್ಲತ್ರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಎಲ್ಲಿಲ್ಲದ ಸಿರಿ ಸಂಪತ್ತು ಅನ್ನೋದು ಬರುತ್ತೆ, ದುಡ್ಡು ಅನ್ನೋದು ನಾಲ್ಕು ಕಡೆಯಿಂದ ಹುಡುಕಿ ಬರುತ್ತೆ. ಯಾಕಂದರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವೊಂದು ಸಾರಿ ಈ ಪ್ರಯತ್ನಗಳು ಯಾವುದು ಕೂಡ ಕೈ ಬೀಸಿ ಕರೆಯಲ್ಲ, ಹಾಗೆ ನಿಲ್ಲಿಸ್ಬಿಡುತ್ತೆ. ಅದಕ್ಕೆ ನೀವು ಈ ಪರಿಹಾರವನ್ನು ತಪ್ಪದೆ ಆರಾಮಾಗಿ ಮಾಡ್ಕೊಂಡು ನೋಡಿ. ಮತ್ತೊಂದು ಪರಿಹಾರ ತಿಳಿಸ್ತಾ ಇದ್ದೀನಿ. ಯಾವಾಗಲೂ ಅದೃಷ್ಟ ಅನ್ನೋದು ನಮಗೆ ಜಾಸ್ತಿ ಆಗಬೇಕು ಅಂತ ಹೇಳ್ತಾರೆ ನೋಡಿ. ಅದೃಷ್ಟ ತುಂಬ ಇರಬೇಕು ಅಂತ ಹೇಳುವಂಥವರು ಪ್ರತಿನಿತ್ಯ ಪಚ್ಚ ಕರ್ಪೂರವನ್ನು ಅಥವಾ ನೀವು ಸಾಧಾರಣವಾದ ಕರ್ಪೂರದ ಬಿಲ್ಲೆಯನ್ನು ಹಚ್ಬಿಟ್ಟು ರಾತ್ರಿ ಪ್ರತಿ ರಾತ್ರಿ ಹಚ್ಚಿಬಿಟ್ಟು ಮನೆಯೆಲ್ಲ ಓಡಾಡಿ ದೇವ್ರ ಮನೆಯಲ್ಲಿ ಇಡಿ, ಇಲ್ಲಾಂದರೆ ಹಾಲಲ್ಲಿ ಇಡಿ. ಈ ಥರ ಇಟ್ಟಾಗ ಆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಎಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೆ, ಆ ವೈಬ್ರೇಷನ್ನು ಅನ್ನೋದು ನಿಮಗೇನೆ ಗೊತ್ತಾಗ್ಬಿಡುತ್ತೆ. ನಮಗೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಸಮಸ್ಯೆಗಳೇ ಬರೋದಿಲ್ಲ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಅಂತ ಮಾತ್ರ ನಾವು ತಿಳ್ಕೊಳ್ಬಾರ್ದು. ಬರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ನಾವು ಎಷ್ಟೇ ನಂಬಿದ್ರೂ ಪರಿಹಾರಗಳು ಮಾಡಿಕೊಳ್ಳಿ ಬಿಡಲಿ, ಸಮಸ್ಯೆಗಳು ಬರುತ್ತೆ. ಆದರೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ಕಡಿಮೆ ಆಗಿಬಿಡುತ್ತೆ ಸಮಸ್ಯೆಗಳು ಬರೋದು, ಅದರ ತೀವ್ರತೆ ತುಂಬ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಮಾಡಿಕೊಳ್ಬೇಕು ಅಂತ ಹೇಳುವಂಥದ್ದು. ಇನ್ನು ಮಾರನೆಯ ದಿನ ಅದನ್ನು ನೀವು ತೆಗೆದುಬಿಟ್ಟು ಬೇರೆ ಕಡೆ ಎಲ್ಲಾದರೂ ಹಾಕಿಬಿಡಿ. ಇದನ್ನು ನಾವು ಯಾವಾಗಲೂ ಅಷ್ಟೇ ಬುಧವಾರದ ದಿನಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಬುಧವಾರ ಬಂದು ಗಣಪತಿಗೆ ಅಂಕಿತವಾದ ದಿನ ಅಂತ ಹೇಳಿದೆ ಅಲ್ವಾ? ಯಾಕೆ ಆ ದಿನಗಳಲ್ಲೇ ಮಾಡ್ಕೊಳ್ಬೇಕು ಅಂದರೆ, ನಮಗೆ ಎಲ್ಲ ನಿಂತಿರುವ ಕೆಲಸಗಳು ಕೂಡ ಪೂರ್ತಿಗೊಳ್ಳೋದಕ್ಕೆ, ಯಶಸ್ಸನ್ನು ಗಳಿಸೋದಕ್ಕೆ, ದುಡ್ಡು ಬರೋದಕ್ಕೆ ಬುಧವಾರದ ದಿನ ತುಂಬ ಸಹಾಯ ಮಾಡುತ್ತೆ. ಯಾಕಂದರೆ ಗಣಪತಿಗೆ ಅಂಕಿತವಾದ ದಿನ. ಗಣಪತಿಯನ್ನು ಎಲ್ಲ ಕೆಲಸಗಳು ಕೂಡ ಉತ್ತಮವಾಗಿ ನಡೆಯೋದಕ್ಕೆ, ನಿರ್ವಿಘ್ನವಾಗಿ ನೆರವೇರೋದಕ್ಕೆ, ವಿಘ್ನಗಳು ಬರದೇ ಇರೋದಕ್ಕೆ ಮಾಡಿಕೊಳ್ಳುವಂಥ ಪೂಜೆಗಳಾಗಿರುತ್ತೆ ಆ ದಿನ. ಅದಕ್ಕೆ ಆ ದಿನ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬುಧವಾರಕ್ಕೆ ಅಷ್ಟೊಂದು ಶಕ್ತಿ ಅನ್ನೋದಿದೆ, ಗಣಪತಿಯ ಆಶೀರ್ವಾದ ಪೂರ್ತಿಯಾಗಿ ಸಿಗುತ್ತೆ. ಇದನ್ನು ನಾವು ಮಿಸ್ ಮಾಡಿಕೊಂಡ್ರೆ ಮತ್ತೆ ನೆಕ್ಸ್ಟ್ ವೀಕೆ ಮಾಡ್ಕೊಳ್ಬೇಕಾಗುತ್ತೆ. ಇಷ್ಟು ಮಾಡ್ಕೊಂಡು ನೋಡಿ, ನಿಮಗೆ ನಿಮ್ಮ ಎಲ್ಲ ಕೋರಿಕೆಗಳು ಪೂರ್ತಿಗೊಳ್ಳುತ್ತೆ ಅಂತ ಹೇಳ್ತೀನಿ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.